ಗೈಸ್, ಈ challenge ನಾನು ಮೊದಲೇ ಸೋಲ್ ಒಪ್ಕೊಂತ ಇದೀನಿ, ತಿನ್ನಕ್ಕಂತೂ ಆಗಲ್ಲ.
ಏನಪ್ಪ ಅಂದ್ರೆ ಗೌತು
ಗೈಸ್, ಅವನಿಗೆ ಗಾಡಿ ಎತ್ತದೇ ಬರಲ್ಲ ಅವನಿಗಿತ್ತು.
ಗಾಡಿನ ಹೇಳಿ.
10, 11, 11ಕ್ಕೆ ಲಾಸ್ಟ್ ಗೈಸ್ ಆಯ್ತಲ್ಲ.
23 ಆಗಲ್ಲ ಗಾಯ್ಸ್. ನೆಕ್ಸ್ಟ್ challenge ಏನಂತ?
ಆ ಗಾಡಿ ಓಡಿಸೋದು ಇವ್ರು ಮಾತಾಡ್ಕೊಂಡು ಮಾಡಿದ್ದಾರೆ.
Hi guys, welcome back to our YouTube channel. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತಂದ್ರೆ,
ಚಾಲೆಂಜಿಂಗ್ ವಿಡಿಯೋ ಮಾಡ್ತಾ ಇರೋದು. ಏನು ಚಾಲೆಂಜ್ ಅಂದರೆ, ಅವ್ರು ನನಗೆ ಚಾಲೆಂಜ್ ಕೊಡ್ತಾರೆ, ನಾನು ನಿಮಗೆ challenge ಕೊಡ್ತಾ ಇದ್ದೀವಿ.
ನಾನು ಅವ್ರಿಗೆ challenge ಕೊಡ್ತೀನಿ. ಯಾವ ಥರ ಚಾಲೆಂಜು ಅಂತ ಒಬ್ರಿಗೊಬ್ರು ಹೇಳಿಲ್ಲ, ಬಟ್ ಈಗಲೇ ಹೇಳ್ತಾ ಇರೋದು ಯಾವ ಥರ ಚಾಲೆಂಜ್ ಅಂತ. ಅವನು ಯಾವ ಥರ ಕೊಡ್ತಾನೋ ಗೊತ್ತಿಲ್ಲ.
ಇವತ್ತಿನ ಚಾಲೆಂಜ್, ಮೊದಲನೇ ಚಾಲೆಂಜ್ ಏನಂದರೆ, ಅವ್ರು ನನಗೆ ಕೊಡ್ತಾ ಇರೋದು ನೀರೊಳಗೆ ಇಷ್ಟು.
ಟೋಟಲು ಎರಡರಿಂದ ಒಂದು ಮೂರು ನಾಲ್ಕು ಚಾಲೆಂಜ್ ಕೊಡೋಣ ಅಂತ ಅನ್ಕೊಂಡಿದ್ವಿ. ಬಟ್ ಅವ್ನು ಕೊಡೋ ಚಾಲೆಂಜ್ ನನಗೆ ಗೊತ್ತಿಲ್ಲ, ನಾನು ಕೊಡೋದು ಅವನಿಗೆ ಗೊತ್ತಿಲ್ಲ. ಯಾವ ಥರ ಹೇಳ್ತೀನಿ ಅಂತ ಕ್ಯೂರಿಯಾಸಿಟಿ ಬೇರೆ ಐತೆ.
ನಾನೇನು ಚಾಲೆಂಜ್ ಕೊಡ್ತಾ ಇದ್ದೀನಿ ಅಂದರೆ, ಇಬ್ಬರೂ ಸೇರಿ ಚಾಲೆಂಜ್ ಮಾಡೋಣ ಅಂತೇಳಿ. ಅಲ್ಲಿ ನಿಮ್ಗೇನು ಕಾಣ್ತಾ ಇದೆ ನೀರು, ಆ ನೀರೊಳಗೆ ಈಗ ಇಬ್ಬರು ಈಗೇನು ಟೈಮ್ ಸೆಟ್ ಮಾಡಿರ್ತೀವಿ, ಆ ಟೈಮ್ ಒಳಗೆ ಯಾರು ಬೇಗ ಎದ್ದೊಳ್ತಾರೆ ಅವರಲ್ಲಿ ಆ ಗೇಮಲ್ಲಿ ಔಟ್ ಆಗ್ತಾರೆ ಅಂತ. ಈಗ
ಅಂದರೆ ಯಾವ ಥರ ಅಂತಂದರೆ, ಫಸ್ಟ್ ಯಾರು ಜಾಸ್ತಿ ಹೊತ್ತು ಇರ್ತೀವಿ ಅಂತನಾ, ಮತ್ತೆ
ಯಾರು ಜಾಸ್ತಿ ಹೊತ್ತು ನೀರೊಳಗೆ ಇರ್ತಾರೆ ಅನ್ನೋದೊಂದು ಚಾಲೆಂಜ್ ಕೊಡ್ತಾ ಇರೋದು.
ಹಾಂ
ಈ ಚಾಲೆಂಜ್ ಸ್ಟಾರ್ಟ್ ಮಾಡೋಣ. ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ. ಆ ಥರ ಚಾಲೆಂಜಿಂಗ್ ವಿಡಿಯೋಗೋಸ್ಕರ ಕಮೆಂಟ್ ಮಾಡಿ.
ನೀರೆಲ್ಲ ತಣ್ಣಗೆ ಕೊರಿತಾವೆ.
ಫುಲ್ಲು ನೀರು ಫುಲ್ಲು ತಣ್ಣು ಕೊರಿತಾ ಇರೋದ್ರಿಂದ let start.
ನೀರೊಳಗೆ ಹೋಗ್ಬೇಕು, ಇದು ಮಾಡ್ಬೇಕು. ಪ್ಯಾಂಟ್ ಎಲ್ಲ ಮಡ್ಚೋಣ ಫಸ್ಟು.
ಗೈಸ್, ಕೊನೆಗೂ ಚಾಲೆಂಜ್ ಮಾಡ್ತಾ ಇದೀವಿ. ಈಗ ಟೈಮ್ ಸ್ಟಾರ್ಟ್ ನಾವು.
ಯಾರು ಜಾಸ್ತಿ ಹೊತ್ತು ಇರ್ತೀವೋ ಇರಲ್ಲೋ ಗೊತ್ತಿಲ್ಲ.
ಗೈಸ್, ಈಗ ಮೂರು ಮೂರು ಚಾಲೆಂಜ್ ಏನು ಮಾಡ್ತಾ ಇದೀವಿ, ಮೂರು ಚಾಲೆಂಜಾಗಿ ಆಲ್ಮೋಸ್ಟ್ ಎರಡರಿಂದ ಒಂದು ಯಾರು ಸೋಲ್ತಾರೋ ಅವರು ಈ ಮ್ಯಾಚ್ನ, ಅಲ್ಲ, ಸೋತವರು ಈ ಮ್ಯಾಚ್ನ ಸೋಲ್ತಾರೆ,
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್.
ಗೆದ್ದವರು ಈ ಮ್ಯಾಚ್ನ ಗೆಲ್ತಾರೆ ಅಷ್ಟೇ.
ಫಸ್ಟ್ನೇ ವಿಡಿಯೋ ಗಾಯ್ಸ್ ಇದು.
ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಬಿಡ್ರಿ, ಬರೀ ನೋಡೋದಲ್ಲ. ಗೈಸ್, ಫುಲ್ಲು ಕರಿತಾ ನೀರು, ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ, ಆದರೂ ಮಾಡೋಣ. ಹೆಂಗೆ ಮಾಡೋದು ಅಂತ. ಯಪ್ಪ,
ಹಾ, ತಣ್ಣಗೆ ಕೊರಿತಾವೆ. ಓಯ್, ನೀರೇ ಚೆನ್ನಾಗಿಲ್ಲ ಕಣ ಇಲ್ಲಿ. ನೀ ಅಲ್ಲಿ, ನೀ ಅಲ್ಲಿ, ನಾ ಇಲ್ಲಿ.
ಏನು Guys, let's start the video.
ಇಬ್ರು ಒಂದೇ ಬ್ರಹ್ಮ.
Ready, steady, go.
ಗೈಸ್, ಕೊನೆಗೂ ನಾನು ಸೋತ್ಬಿಟ್ಟೆ. ಅದ್ರೊಳಗೆ ನೀರು ಒಂಚೂರು ಚೆನ್ನಾಗಿಲ್ಲ. ಮೊದಲನೇ challenge ಆಗಿದ್ದಾರೆ, ನೆಕ್ಸ್ಟ್ challenge ನಾವಿನ್ ಆಗೋಣ. ಗೈಸ್,
ನೀರ ಚೆನ್ನಾಗಿಲ್ಲ ಅಲ್ಲಿ, ಎಲ್ಲೆಲ್ಲ ಬಂದ್ವಿ ನೀರೊಳಗೆ.
ನೀರಂತೂ ಚೆನ್ನಾಗಿಲ್ಲ ಗೈಸ್,
ಬಟ್ ಒಳಗೆ ಮೀನೆಲ್ಲವೇ, ಚಿಕ್ಕ ಚಿಕ್ಕ ಮೀನು.
ನೀರಂತೂ
ಬಟ್ ಇಲ್ಲಿ ಕಾಣಿಸಲ್ಲ ಒಳಗಡೆ.
ಒಂಚೂರು ಗೈಸ್, ಸೀರಿಯಸ್ ಆಗಿ ನೀರೊಂಚೂರು ಚೆನ್ನಾಗಿಲ್ಲ.
ನೀರು ಚೆನ್ನಾಗಿಲ್ಲ ಅಲ್ಲಿ. ಬಟ್ ಮೀನೆಲ್ಲ ಚಿಕ್ಕ ಚಿಕ್ಕ ಮೀನೆಲ್ಲ ಕಾಣಿಸ್ತವೆ ಅಲ್ಲಿ.
ಚಾಲೆಂಜು ಮೊದಲನೇ challenge ಇವ್ರು ಗೆದ್ಬಿಟ್ಟವ್ರೆ, ಏನು ಮಾಡೋಕ್ಕಲ್ಲ.
ಫಸ್ಟ್ನೇ challenge ಗೆದ್ದಿದ್ದೀನಿ. ನೆಕ್ಸ್ಟ್ ಇನ್ನೂ 2-3 challenge
ನೆಕ್ಸ್ಟ್ challenge ನಮ್ಮದೇ ಗೊತ್ತಲ್ವಾ? ನಮ್ಮ ಸಬ್ಸ್ಕ್ರೈಬರ್ಸು ಕಮೆಂಟ್ ಮಾಡಿ ಹೆಂಗಿತ್ತು ಚಾಲೆಂಜ್ ಅಂತ.
ನೋಡೋಣ. ನಾವು ಗೆಲ್ತೀವ ಅವ್ರು ಗೆಲ್ತೀವ ನೋಡೇ ಬಿಡೋಣ ಬನ್ನಿ. ಅಂತೂ ಫಸ್ಟ್ನೇ ಚಾಲೆಂಜಲ್ಲಿ ನೀರಲ್ಲಿ ಮುಳುಗೋದು ಗೆದ್ದಿದ್ದೀನಿ. ಸೆಕೆಂಡ್ನೇ ಚಾಲೆಂಜ್ ಏನಪ್ಪ ಅಂತ ಹುಡುಕ್ತಾ ಇದ್ದೀನಿ, ಬಟ್ ಏನೂ ಗೊತ್ತಾಗ್ತಿಲ್ಲ. ಅಲ್ಲೆಲ್ಲ ಒಂದು ಮೆಣಸು ಗಿಡ ಐತೆ, ಮೆಣಸಿಕಾಯಿ ಕೊಡೋಣ. ಮೆಣಸಿಕಾಯಿ ಎಷ್ಟು ಒಂದು 4-5 ತಿನ್ನಕ್ಕೆ ಕೇಳೋಣ. ಬಟ್ ತಿಂತಾನಂಗ ಗೊತ್ತಿಲ್ಲ ನನಗೆ, ತಿನ್ನಲ್ಲ ಅಂತ ಅನ್ಕೊಂಡಿದ್ದೀನಿ. ಬಟ್ ಈ ವಿಡಿಯೋ ನೋಡೋಣ, ತಿಂತಾನ ತಿನ್ನಲ್ವ. ಮೆಣಸಿಕಾಯಿ ಕೊಡೋಣ ಬನ್ನಿ. ಅದೆಲ್ಲ ಹೋಗಿ ಮೆಣಸಿಕಾಯಿ ಒಂದೇ ಒಂದು ಸಿಕ್ತು, ಒಂದೇ ಒಂದು ಮೆಣಸಿಕಾಯಿ ತಗೊಂಬಂದಿದ್ದೀನಿ.
ಗೈಸ್, ಈ ಚಾಲೆಂಜ್ನ ನಾನು ಮೊದಲೇ ಸೋಲ್ ಒಪ್ಕೊಂತ ಇದ್ದೀನಿ, ತಿನ್ನೋಕ್ಕಂತೂ ಆಗಲ್ಲ
ಏನಪ್ಪ ಅಂದರೆ ಇಲ್ಲ, ಫಸ್ಟ್ಗೆ
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
2ರಿಂದ 3 challenge ಅಂತ ಹೇಳಿದೀನಿ, ತಿನ್ನಲೇಬೇಕು.
ಆಗಲ್ಲ. ಮೆಣಸಿಕಾಯಿ ಮಾತ್ರ ನೋಡಿ, ಇಲ್ಲೆಲ್ಲೂ ಕುಡಿಯೋಕೆ ನೀರಿಲ್ಲ, ಮೆಣಸಿಕಾಯಿ ತಿನ್ಬಿಟ್ರೆ ಆಗ್ತತಾ?
challenge ಮೇಲೆ ಚಾಲೆಂಜು.
ಅದು ಬೇರೆ ಕೆಮ್ಮು ಮೆಣಸಿಕಾಯಿ ತಿನ್ನೋಕ್ಕಾಗಲ್ಲ,
ಒಂದೇ ಒಂದು ಮೆಣಸಿಕಾಯಿ, ಜಸ್ಟ್ ಒಂದೇ ಒಂದು ತಿನ್ ಸಾಕು, ಕೊಡ್ತಾ ಇದ್ದೀನಿ ಗಾಯ್ಸ್. ತಿನ್ನಲ್ಲ ಅಂತ ಈಗಲೇ ಒಪ್ಕೊಂಬಿಡ್ಲಿ, ಬಿಟ್ಬಿಡ್ತೀನಿ.
ಆಗಲ್ಲ ಗೈಸ್.
ಬಟ್ ಎರಡು ನಾನೇ ಗೆದ್ದಂಗೆ ಆಗ್ತದೆ, ಏನೋ ತಿನ್ನಲಿಲ್ಲ ಅಂತಂದರೆ. ತಿಂದರೆ ನೋಡೋಣ ಆಮೇಲೆ.
ಗೈಸ್, challenge accepted.
ತಿನ್ನಲೇಬೇಕಿದು,
ತಿನ್ಬೇಕಾ ಇದನ್ನ? ತಿಂದರೆ ಖಾರ ಸಿಕ್ಕಾಪಟ್ಟೆ ನೀರಿಲ್ಲ ಗೈಸ್, ಅದನ್ನು ತಿಂತಾ ಇದ್ದೀನಿ.
ತಿಂದರೆ challenge ಗೆದ್ದಂಗೆ, ಇಲ್ಲ ಅಂತಂದರೆ ಇಲ್ಲ. ಪೂರ್ತಿ ಪೂರ್ತಿ ತಿನ್ಬೇಕು, ಪೂರ್ತಿ. ಅಗ್ಯಪ್ಪ ತಿಂತಾವನೆ, ಸ್ವಲ್ಪ ಹೊತ್ತು ಹಂಗೆ ಇರಬೇಕು, ಇಲ್ಲ ಅಂತಂದರೆ ಔಟು. ತಿಂದವನೇ ಉಗಿಯಂಗಿಲ್ಲ ಗಾಯ್ಸ್, ಎಲ್ಲಾದ್ರೂ ಉಗ್ದಂದ್ರೆ ಔಟು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಪೂರ್ತಿ ತಿನ್ಬೇಕು, ಫಸ್ಟ್ ಹೇಳಿರ್ತೀನಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
challenge complete ಆಯಿತು. ಮೆಣಸಿಕಾಯಿ ತಿಂದಿದ್ದೀನಿ,
ಉಗ್ದಿದ್ರೆ ಉಗ್ಯಂಗಿಲ್ಲ ಅಂತ ಇದೆ, ಬಟ್ ತಿಂದವ್ರೆ, ಆದರೂ ಒಪ್ಕೊಂತೀನಿ ಗೆದ್ದವ್ರೆ ಅಂತ.
ಮೆಣಸಿಕಾಯಿ ತಿಂದಿದ್ದೀನಿ ಗೈಸ್. ಈ challenge ನನಗೆ ಇದ್ದೀನಿ. ಈಗ point
ಇನ್ನೊಂದು challenge ಕೊಡ್ಬೇಕಪ್ಪ, ಇನ್ನೊಂದು. ನೀನು ನಂಗೆ challenge ಕೊಟ್ಟರೆ ನೀನು ಗೆದ್ದಂಗೆ, ಇಲ್ಲ ಅಂದರೆ ನಾನು ಗೆದ್ದಂಗೆ. ಇವಾಗ ಇನ್ನೊಂದು challenge accept ನಾನು ಮಾಡ್ತೀನಿ, ಏನೋ ನೋಡೇ ಬಿಡೋಣ.
ನೆಕ್ಸ್ಟ್ challenge ಕೊಡೋಣ. ಸಿಕ್ಕಾಪಟ್ಟೆ ಖಾರ ಆತೈತೆ, ಮೆಣಸಿನ್ಕಾಯಿ ತಿಂದಿದ್ದೀನಿ ಗೈಸ್, ಕೊನೆಗೆ ಒಂದು ಸ್ವಲ್ಪ ತಿಂದಿದ್ದೀನಿ. ಇದನ್ನು ನಾನು ಗೆದ್ದಿದ್ದೀನಿ. ನೆಕ್ಸ್ಟ್ challenge ಇವ್ರಿಗೆ ಕೊಡೋಣ ಬನ್ನಿ.
ಆ challenge ಗೆದ್ರೆ ಇಬ್ರ ಗೆದ್ದ ಇಬ್ರ ನೀನು ಗೆದ್ದಂಗೆ, ನಾನು ಗೆದ್ದಂಗೆ.
ಆಯ್ತು ಸರಿ. ನೆಕ್ಸ್ಟ್ challenge ಇವ್ರಿಗೆ ನೋಡ್ತಾ ಇರಿ, ಕೊಡ್ತಾ ಇದ್ದೀನಿ ಈಗ.
ಫಸ್ಟ್ನೇ ಚಾಲೆಂಜು ನಾನು ಗೆದ್ದೆ. ಸೆಕೆಂಡ್ನೇ ಚಾಲೆಂಜು ಇನ್ನೂ ಅವ್ನು ಗೆದ್ದ ಅಂತ ಹೇಳೋಕ್ಕಾಗಲ್ಲ, ಬಟ್ ಏನದು ಮೆಣಸಿನ್ಕಾಯಿ ತಿಂದವನೇ. ಸೆಕೆಂಡ್ನೇ ಚಾಲೆಂಜು ನಾನು ಅಕ್ಸೆಪ್ಟ್ ಮಾಡ್ತೀನಿ. ನೆಕ್ಸ್ಟ್ challenge ಏನಪ್ಪ ಅಂತಂದರೆ ಅವ್ರನ್ನೇ ಕೇಳೋಣ ಬನ್ನಿ. ನೆಕ್ಸ್ಟ್ challenge ಏನು ಕೊಡ್ತೀನಿ?
challenge ಏನು ಕೊಡ್ತಾ ಇದೀನಿ ಅಂದರೆ, ಈ ಬಾಟ್ಲನ್ನ ನೀನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಗ್ರೌಂಡಲ್ಲಿ ಈ ಬಾಟ್ಲನ್ನ ಇಟ್ಬಿಟ್ಟು ಇವ್ರ ಕಣ್ಣಿಗೆ ಬಟ್ಟೆ ಕಟ್ಟಿ ಬಿಡೋದು. ಈ ಬಾಟ್ಲು ಏನಾದರೂ 5 ನಿಮಿಷದೊಳಗೆ ಹುಡ್ಕಿದ್ರು ಅಂದರೆ ಈ ಚಾಲೆಂಜ್ನ ಇವ್ರು ವಿನ್ ಆಗ್ತಾರೆ, ಇಲ್ಲ ಅಂದರೆ ನಾನು ವಿನ್ ಆಗ್ತೀನಿ ಅಂತ ಹೇಳ್ತಾ. ಟೈಮ್ ಎಷ್ಟು ಅಂದರೆ ಕೇವಲ 5 ನಿಮಿಷ ಮಾತ್ರ. 5 ನಿಮಿಷದಲ್ಲಿ
ಜಾಸ್ತಿ ದೂರ ಇಡಂಗಿಲ್ಲ ಗಾಯ್ಸ್, ಇಷ್ಟೇ ಸರೌಂಡಿಂಗ್ಸ್ ಇಷ್ಟು ಮಾತ್ರ.
10 ಫೀಟಲ್ಲಿ ಇಕ್ತೀನಿ ಅಷ್ಟೇ.
ಹಾಂ.
Let's start the challenge guys. ಕೊನೆಗೂ ಬಾಟಲ್ನಲ್ಲಿ ಇಟ್ಟಾಯಿತು. ಇಲ್ಲಿಗ ನಮ್ಮ ಹುಡುಗ ರೆಡಿ ಮಾಡ್ತಾನೆ ಅವ್ರಿಗೆ ಕಟ್ಟಿ ಕಣ್ಣಿಗೆ ಬಟ್ಟೆ ಕಟ್ಟಕ್ಕೆ. ಇವ್ನು ಯಾರು ಅನ್ಕೊಂಡ್ರಿ ಇವನ್ನ? ವಿರಾಟ್ ಕೊಹ್ಲಿ ಅಲ್ಲ,
ಹೆಬ್ಬುಲಿ ಹೆಬ್ಬುಲಿ. ನಾನು ಬಡ್ದ ಅಂದ್ರೆ.
ಇವನ ಹೆಸರು ಗೌತಮ್ ಗಂಭೀರು, ಗೌತಮ್ ಗಂಭೀರ್ ಅಂತ ನೋಡ್ರಿ.
ತಾಳ ತಾಳ ತಾಳ.
ಚಾಲೆಂಜು.
ಪೂರ್ತಿ ಹೇಳಿ.
ಕಟ್ರಿ ಕಟ್ರಿ ಕಟ್ರಿ, ಹೀಗೆ ಕಟ್ಟೋನೆ. ಈಗ ಟೈಮ್ ಸೆಟ್ ಮಾಡಬೇಕು.
ಗಾಳಿ ಆಡಕ್ಕೆ ಒಂಚೂರು ಬಿಡೋ, ಇಲ್ಲಿ ಮೂವಿದೆ ಸಾಕು ಬಿಡೋ.
ಟೈಮ್ ಸೆಟ್ ಮಾಡಬೇಕು.
ಗಾಯ್ಸ್, ಏನು ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇದ್ರು ಕಾಣಿಸ್ತಾ ಇಲ್ಲ ಅಂತವ್ರೆ ಅಂತ ಗೊತ್ತು ನನಗೂ.
ಎಲ್ಲಿ ಕಾಣಿಸ್ತಿಲ್ಲ, ಎಲ್ಲಿದ್ಯಾ ನೀನು?
ಈಗ ಟೈಮ್ ಸ್ಟಾರ್ಟ್ ನೋಡ್ರಿ. ಟೈಮ್ ಈಗ ಸ್ಟಾರ್ಟ್. Let's start the time. ಈಗ challenge ಅಪ್ಸೆಟ್ ಮಾಡ್ರಿ. ಈಗ ಟೈಮ್ ಸ್ಟಾರ್ಟ್ ಆಗೈತೆ.
ಗಾಯ್ಸ್, ಇದೆಲ್ಲ ಗಾಡಿ ಇತ್ತು, ಗಾಡಿ ಹುಡುಕ್ಬೇಕು ಫಸ್ಟ್ ನಾನು.
ಹಿಂದಿರೋ 30 ಸೆಕೆಂಡ್ ಆಗಿದೆ. 30 ಸೆಕೆಂಡ್ ಆಯಿತು ಗೈಸ್.
ಗಾಡಿ ಐತಿ ಇಲ್ಲಿ, ಗಾಡಿ ಐತೆ ಅಂದ್ರೆ ಈ ಕಡೆನೇ ಡೈರೆಕ್ಷನು. ಕೈಯಾಗಂತೂ ಹುಡ್ಕಾಗಲ್ಲ.
ಒಂದು ನಿಮಿಷ ಆಯಿತು ಗೈಸ್, ಒಂದು ನಿಮಿಷ ಆಯಿತು.
5 ನಿಮಿಷನಾ?
ಒಂದು ನಿಮಿಷ ಆಯಿತು, 5 ನಿಮಿಷ.
ಗಾಯ್ಸ್, ಇಲ್ಲೆಲ್ಲ ಐತೆ.
ಅಬ್ಬಾ ತಳ್ಳಂಗಿಲ್ಲ, ಸೌಂಡ್ ಬಂತು, ಸೌಂಡ್ ಬಂತು, ಇಲ್ಲ
ತಳ್ಳಿಲ್ಲ ತಳ್ಳಿಲ್ಲ, ನಿಲ್ಸಿದ್ದು. ಇಲ್ಲ ಗೈಸ್, ನಿಲ್ಸಿದ್ದು ಅದನ್ನ, ತಳ್ಳಿದ್ದಾರೆ.
ಸೌಂಡ್ ಬಂತು. ಇಲ್ಲ ಗಾಯ್ಸ್, ಈ ಕಡೆನೇ ಸೌಂಡ್ ಬಂತು, ಅದಕ್ಕೆ ಈ ಕಡೆ ಹೋಗ್ತಿದ್ದೀನಿ.
ಇಲ್ಲ ಇಲ್ಲ ಇಲ್ಲ, ನಿಲ್ಸಿದ್ದು ನಿಲ್ಸಿದ್ದು. ಇನ್ನ
ಗೊತ್ತು ಎಲ್ಲೋ, ಗೊತ್ತು
ಇನ್ನು 50 ಸೆಕೆಂಡ್, ಇನ್ನು 50 ಸೆಕೆಂಡ್ ಐತೆ ಗೈಸ್, ಇನ್ನು 50 ಸೆಕೆಂಡ್ ಐತೆ,
ಗೊತ್ತು, ಯಾವ ಕಡೆ ಐತೆ ಹೇಳು. 5 ನಿಮಿಷ ಗಾಯ್ಸ್ ಹೇಳಿರೋದು.
50 ಸೆಕೆಂಡು
ಸಿಕ್ತು ಸಿಕ್ತು, ಇಲ್ಲಿ ಇಲ್ಲಿ ಇಲ್ಲಿ.
ಗೈಸ್. ಇನ್ನ 15 ಸೆಕೆಂಡ್ ಇದ್ದಾಗೆ challenge ಅವ್ರು ಗೆದ್ಬಿಟ್ಟವ್ರೆ. ಸೆಕೆಂಡ್ challenge ಇವ್ರು ಗೆದ್ಬಿಟ್ಟವ್ರೆ.
ಸೆಕೆಂಡ್ challenge ನಾನೇ ಗೆದ್ದಿದ್ದೀನಿ. ಲಾಸ್ಟ್ ಫೈನಲ್ challenge ಐತೆ, ಇನ್ನು ಏನ್ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಫೈನಲ್ challenge ಅವ್ರು ನನಗೆ ಕೊಡ್ತಾರೆ.
ನಾನು ಕೊಡ್ಬೇಕು ಅವ್ರ challenge, ಏನ್ ಮಾಡೋಣ
Let's start the next challenge guys.
Guys? ಲಾಸ್ಟ್ನೇ challenge ಏನು ಅಂತಂದ್ರೆ, ಅವನಿಗೂ ಕೂಡ ಹೇಳಿಲ್ಲ ಇಲ್ಲಿವರೆಗೂ ಈ ಆ ಥರ challenge ಅಂತ. ಗಾಡಿ ಇರಲಿಲ್ಲ, ಗಾಡಿ ತಗೊಂಬರಕ್ಕೆ ಹೋಗಿದೆ. ಲಾಸ್ಟ್ ಚಾನಲ್ಲಿ challenge ಏನು ಅಂತಂದ್ರೆ, ಗೌತು ಅಂತ ಒಬ್ಬ ಹುಡ್ಗವನೇ, ಅವನ ಹತ್ರ ಗಾಡಿ ಮುಂದಕ್ಕೆ ಮೂವ್ ಮಾಡಿಸ್ಬೇಕು, ಜಾಸ್ತಿ ಏನಿಲ್ಲ.
<laughs> ಆಗಲ್ಲ, ಅವನಿಗೆ ಗಾಡಿ <laughs>
ಅವನಿಗೆ ಗಾಡಿ ಓಡ್ಸಕ್ ಬರಲ್ಲ ಅಂದ, ಇಲ್ಲ ಗಾಡಿ ಓಡ್ಸಕ್ ಬರಲ್ಲ ಅಂದ. ಕೀ ಕೊಡ್ತಾನೆ ಇಟ್ಕೊಳ ಗಾಡಿನ.
ಗೈಸ್, ಅವನಿಗೆ ಗಾಡಿ ಎತ್ತದೇ ಬರಲ್ಲ ಅವನಿಗೆ.
ಹೇಳಿ ಫಸ್ಟ್ ಹೇಳ್ತೀನಿ, ಗಾಡಿ ಅವ್ನ್ ಮುಟ್ಟಂಗಿಲ್ಲ, ಇವ್ನ್ ಮುಟ್ಬೋದು. ಇವ್ನ್ ಯಾವ ತರ ಗಾಡಿ ಜಸ್ಟ್ ಆಫ್ ಮಾಡ್ದಂಗ್ ಮೂವ್ ಮಾಡ್ಬೇಕು.
ಅವನು ಆರಿಸ್ಬಿಡ್ತಾನೆ ತಿರ್ಗಾ ಮೇಲಕ್ಕೆ.
ಇಲ್ಲ ಐತಲ್ಲ, ಇಲ್ಲಿಂದ ಅಲ್ಲಿವರೆಗೂ ಮೂವ್ ಮಾಡ್ಬೇಕು. ನಾನು ವಿಡಿಯೋ ಮಾಡ್ತಿರ್ತೀನಿ, ಗಾಡಿ ಮುಟ್ಟಂಗಿಲ್ಲ ಇವನು.
Guys, let's start the challenge.
ಹೆಂಗನ ಮಾಡು ಗಾಯ್ಸ್, ಅವ್ನ್ ಗಾಡಿ ಮುಟ್ಟಂಗಿಲ್ಲ.
Key ಹಾಕೋ ಮೊದ್ಲು, ಕೀ ಹಾಕೋ.
ಹಿಂದೆ ಬಾರವಿನಿ, ಹಿಂದೆ ಬಾ.
ಹೇಳ್ ಅಲ್ಲ, ನಾನು ಹೇಳ್ರದೇನು ಅವ್ನಿಗೆ ಹೇಳು ಬಿಡೋ, ಮುಟ್ಟಲ್ಲ, ವಿಡಿಯೋ ಮಾಡು.
ಗಾಡಿ ಮುಟ್ಟಂಗಿಲ್ಲ,
ಏಯ್
ಗಾಡಿ ಮುಟ್ಟಂಗಿಲ್ಲ.
ಮುಂದಕ್ಕೆ ಗೇರ್ ಹಾಕು,
ಸ್ಟ್ಯಾಂಡ್ ಎತ್ತೋ,
ಇನ್ನೊಂದು ಹಾಕು, ಸ್ಟ್ಯಾಂಡ್ ಎತ್ತು. ಏ ಮುಂದಕ್ಕೆ ಹಾಕೋ, ಅದೇ ಮುಂದಕ್ಕೆ ಬಾ ಈಗ, ಈಗ ಮುಂದಕ್ಕೆ ಬಾ ಒಂಚೂರು. ಬಿಡು ಬಿಡು, ಆಗೈತೆ. ಕ್ಲಚ್ ಹಿಡ್ಕ ಈಗ, ಇದು ಹಿಡ್ಕ, ಇಟ್ಕೊಳ್ಳೋದು ಹಿಡ್ಕೊಳ್ಳೋ, ಹಿಡ್ಕೊಳ್ಳೋ, ಫುಲ್ ಹಿಡ್ಕೊಳ್ಳೋದನ್ನ.
ಗಾಡಿ ಮುಟ್ಟಂಗಿಲ್ಲ.
ಲೇ ಇದು ಎಸೆಟ್ ಇಟ್ಬೇಡ, ಫುಲ್ ಹಿಡ್ಕ. ಹಿಂದಕ್ಕೆ ಗೇರ್ ಹಾಕು, ಎಸೆಟ್ ಕೊಡ್ಬೇಡ, ಹಿಂದಕ್ಕೆ ಗೇರ್ ಹಾಕು, ನಿಧಾನ ಬಿಡು.
ಆಫ್ ಮಾಡ್ದ ಗಾಡಿ, ಆಫ್ ಮಾಡ್ದ.
ಲೇ
ಇನ್ನೊಂದು ಚಾನ್ಸ್ ಕೊಡ್ತೀನಿ, ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ.
ಗೇರ್ ಮುಂದಕ್ಕೆ ತುಳಿಯೋ, ಏ ಗೇರ್ ಮುಂದಕ್ಕೆ ತುಳಿ. ಇರು, ನಿಧಾನಕ್ಕೆ ಎಷ್ಟು ನೋಡೋಕೆ ಕೇಳಿದ ಇಲ್ಲಿ. ಅದನ್ನ ಆನ್ ಮಾಡು, ಕ್ಲಚ್ ಹಿಡ್ಕೊ, ಫುಲ್ ಕ್ಲಚ್ ಹಿಡ್ಕ, ಇದು
ಕ್ಲಚ್ ಹಿಡ್ಕೊಂಡ ಗಾಡಿ ಸ್ಟಾರ್ಟ್ ಆಗತ್ ಕಣೋ.
ಕ್ಲಚ್ ಹಿಡ್ಕೊ,
ಏ ಗಾಡಿ ಮುಂದಕ್ಕೆ,
ನಿಧಾನಕ್ಕೆ ಗೇರ್ ಹಾಕಿದ್ದಕ್ಕೆ, ನಿಧಾನ ಕ್ಲಚ್, ನಿಧಾನ ಕ್ಲಚ್ ಬಿಡು, ನಿಧಾನ ಕ್ಲಚ್ ಬಿಡು.
ಲಾಸ್ಟ್ನೇ ಚಾನ್ಸ್ ಇದು. ತಾಳ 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 ತಾಳೋ ಗೌತು. ಈ ಸ್ಕ್ರೀನ್ ಆಫ್ ಮಾಡ್ದ. ಲಾಸ್ಟ್ ಇನ್ನೊಂದು ಚಾನ್ಸ್ ಕೊಡ್ತೀನಿ ಗಾಯ್ಸ್, ಲಾಸ್ಟ್ ಇನ್ನೊಂದು ಚಾನ್ಸು, ಲಾಸ್ಟ್ ಫೈನಲ್ ಅಂದ್ರೆ ಫೈನಲ್, ಮೂರನೇ ಚಾನ್ಸ್ ಕೊಡ್ತಾ ಇದ್ದೀನಿ. ಇದೇ ನಾನು ಆಗ್ಲಿಲ್ಲ ಅಂತಂದ್ರೆ ಸೋತಂಗೆ.
ಎಂತ ಚಿಕ್ಕ ಹುಡುಗರು ಹೇಳ್ಬೋದು, ನಿನ್ಗೆ ಹೇಳಕ್ಕಾಗ್ತಿಲ್ಲ ಗೈಸ್ ನಿನ್ಗೆ.
ಫಸ್ಟ್ ಹೇಳ್ತೀನಿ, ಫಸ್ಟ್ನೇ ಸರಿ ಹೇಳ್ತಾ ಇದ್ದೀನಿ, ಲಾಸ್ಟ್ನೇದು.
ಮುಂದಕ್ಕೆ ಗೇರ್ ಹಾಕು. ಸರಿ ಆಯ್ತು. ತುಳಿಯೋ.
ಗಾಡಿ ಕ್ಲಚ್ ಇಟ್ಟರೆ ಸ್ಟಾರ್ಟ್ ಆಯ್ತು ಗೌತು.
ಇರು ಇರು, ನಿಧಾನಕ್ಕೆ ಹಿಂದಕ್ಕೆ ತುಳಿ ಗೇರು, ಕ್ಲಚ್ ಬಿಟ್ಬಿಟ್ಟು ನಾನೇ ತಗೊಂಡ್ಬಿಡ. ಒಂಚೂರು ಎಸೆಟ್ ಕೊಡು, ಒಂಚೂರು ಚೂರು ಅಂದ್ರೆ ನಿಧಾನಕ್ಕೆ. ಇನ್ನೂ ನಿಧಾನ, ಇನ್ನೂ ನಿಧಾನ. ಹಿಡ್ಕೊಂಡ್ರೆ ಕೊಟ್ಕೊಂಡು ಅದಕ್ಕೆ ಕ್ಲಚ್ ಬಿಟ್ಟು ನಿಧಾನಕ್ಕೆ.
ಆಫ್ ಮಾಡ್ದ, ಆಫ್ ಗಾಡಿ ಆಫ್ ಮಾಡವನೆ. ಫೈನಲಿ ಮೂರು ಚಾನ್ಸ್ ಮೂರು ಕೊಟ್ಟಿದ್ದೆ, ಮೂರಲ್ಲಿ ಮೂರು ಸೋತವ್ರೆ ವಿನಯ್ ಅವರು. ಇವಾಗ ಅವರು ನನಗೆ ಇನ್ನೊಂದು ಚಾನ್ಸ್ ಐತೆ. ಬಟ್ ಇದು ನಾನು ಸೋಲ್ಲಿ ಗೆಲ್ಲಿ ನಾನೇ ಗೆದ್ದಂಗೆ ಅಂತ ಲೆಕ್ಕ. ಒಂದು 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 ಗೆದ್ದಿಲ್ಲ. ಲಾಸ್ಟ್ ಫೈನಲ್ ಏನು ಕೊಡ್ತಾರೆ ಅಂತ ನೋಡೋಣ.
ಯಾಕೆ ಒಂದ್ ಗೆದ್ದಿಲ್ವಾ?
ಯಾವ್ದು ಗೆದ್ದಿರಾ?
ಆಯ್ತು, ನೆಕ್ಸ್ಟ್ ಟೈಮ್ ನಾನು ಕೊಡ್ತೀನಿ.
ಒಂದು ಒಂದು ಮೆಣಸಿಕಾಯ್ದು.
ನೆಕ್ಸ್ಟ್ ಟೈಮ್ ನಾನು ಕೊಡ್ತೀನಿ.
Last final guys.
Next time ನಾನು ಕೊಡ್ತೀನಿ.
ಇವಾಗ ಯಾವ ಥರ ಕೊಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ನೋಡೋಣ ಯಾವ ಥರ ಕೊಡ್ತಾರೆ ಅಂತ. ಗಾಡಿ ಇದ್ರಾಗೆ ಸೋತವ್ರು ಅವರು. ನೆಕ್ಸ್ಟ್ challenge ಯಾವ್ದು ಕೊಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಕೊಡ್ತಾರೆ, ಅಕ್ಸೆಪ್ಟ್ ಮಾಡೇ ಮಾಡ್ತೀನಿ ಈ challenge.
ನಾನು ಕೊಡ್ತೀನಿ ಈಗ.
ಇವಾಗ ಏನಪ್ಪ ಅಂತಂದರೆ ಏನು ಅಂತ ಗೊತ್ತಿಲ್ಲ, ಇನ್ನೊಂದು challenge ಕೊಡ್ತೀನಿ ಅಂತ ಹೇಳೋನೆ, ಬಟ್ ಇನ್ನೊಂದು challenge ಅಕ್ಸೆಪ್ಟ್ ಮಾಡೇ ಮಾಡ್ತೀನಿ.
ನೆಕ್ಸ್ಟ್ ಚಾಲೆಂಜಿಗೆ ಕೊಡ್ತಾ ಇದ್ದೀನಿ.
ನೆಕ್ಸ್ಟ್ challenge ಏನಂತ
ಆ ಗಾಡಿ ಓಡಿಸೋದು ಇವ್ರು ಮಾತಾಡ್ಕೊಂಡು ಮಾಡಿದ್ದಾರೆ 100.
ಇಲ್ಲ ಇಲ್ಲ ಗಾಯ್ಸ್, ಫಸ್ಟ್ ಹೇಳಿದೀನಿ ಒಂದು ಗಾಡಿ ನೀವು ಸ್ಕ್ರೀನಲ್ಲಿ ಇನ್ನೊಂದ್ಸರಿ ರೀಪ್ಲೇ ಮಾಡಿ ನೋಡ್ಬೋದು, ಒಂದು ಗಾಡಿ ಯಾವ ಥರ ಕ್ಲಚ್ ಮೂವ್ ಮಾಡ್ತೀನಿ ಅಂತ. ಯಾರೇ ಆಗಲಿ ಓಡ್ಸೋಣ ಆ ಥರ ಗಾಡಿ ಕ್ಲಚ್ಚೇ ಮೂವ್ ಮಾಡಲ್ಲ ಫಸ್ಟ್ ಆಫ್ ಆಲು.
ಆಗ್ಲಿ, ಏನ್ ಚಾಲೆಂಜ್ ಕೊಡ್ಬೋದು ಅಂದ್ರೆ 23 ಡಿಪ್ಸ್ ಹೊಡಿಬೇಕು ಗೈಸ್, ಬಿಡ್ದಂಗೆ ಅದು 23 ಡಿಪ್ಸ್ ಹೊಡಿಲೇಬೇಕು.
ಗಾಯ್ಸ್ 23 ಆಗುತ್ತಾ
ಟೈಮ್ ಇಲ್ಲ, ಈ ಡಿಪ್ಸ್ ಹೊಡೆಯೋದು ಕಷ್ಟ ಅಂತ ನನಗೂ ಗೊತ್ತು, ಅದಕ್ಕೋಸ್ಕರ ಟೈಮ್ ಇಲ್ಲ.
ನೋಡೋಣ ಗಾಯ್ಸ್, ಅಕ್ಸೆಪ್ಟ್ ಮಾಡೇ ಮಾಡ್ತೀನಿ. ಇದು 23 23
ಇಲ್ಲಾಂದ್ರೆ ಇಬ್ರು ಅರ್ಧ ಅರ್ಧ ಹಂಚ್ಕೊಂಡಾದ್ರು ಹೊಡಿಬೋದು.
23 ಹೊಡೆಯೋಣ.
ಅವನ್ ಓಡಿಸ್ಬೇಕು ಪಕ್ಕ, ಅವನ್ ಓಡಿಸ್ಬೇಕು ಅವನ್ ತಗ.
ಇಲ್ಲ ಗಾಯ್ಸ್, ಅವನ ಹತ್ರ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ. ಅಂದರೆ ಫಸ್ಟ್ ಹೇಳಿದ್ ನಾನೇ, ನಾನು ಇದು ಮಾಡ್ತೀನಿ ಅಂತ, ಬಟ್ ಇವಾಗ ಟೈಮ್ ಇಲ್ಲ.
ಹಾ ಸರಿ ಆಯ್ತು, ಟೈಮ್ ಇಲ್ಲ. Challenge upset guys.
23 dips ಅಂತೆ, 23 ಡಿಪ್ಸು ಹೊಡೆದೇ ಹೊಡಿತೀನಿ ಗೈಸ್ 23.
Next video ಅಂತ ಕಾಯ್ತಾ ಇದೀರಾ ಅನ್ಕೊಂಡಿದ್ದೀರಾ? ನೆಕ್ಸ್ಟ್ ವಿಡಿಯೋ ಸಿಟಿ ಒಳಗೆ challenge ಕೊಡ್ತಾ ಇದೀನಿ ಇವ್ರಿಗೆ. ನೆಕ್ಸ್ಟ್ ವಾರ, ನೆಕ್ಸ್ಟ್ ವೀಕ್ ಸಿಟಿ ಒಳಗೆ challenge ಕೊಡ್ತಾ ಇದ್ದೀನಿ.
ನೆಕ್ಸ್ಟ್
ಏನಂದ್ರೆ ನಾನೊಂದು ಪ್ರಾಡಕ್ಟ್ನ ಇವ್ರಿಗೆ ಕೊಡ್ತೀನಿ, ಅದನ್ನ ಇವರು ಸೇಲ್ ಮಾಡಬೇಕು. ಆ ಥರ challenge ನಾನು ಇವ್ರಿಗೆ ನೆಕ್ಸ್ಟ್ ವಾರ ಕೊಡ್ತೀನಿ, ಅದಕ್ಕೋಸ್ಕರ ಕಾಯ್ತಾ ಇರಿ.
ನೋ ನೋಡಿ ಗಾಯ್ಸ್, ಈ ವಿಡಿಯೋ ಮಾಡಕ್ ಬಂದಿರೋದು ಅಲ್ಲಿ ನೆಕ್ಸ್ಟ್ ವಿಡಿಯೋಗೆ ಪ್ಲಾನ್ ಮಾಡೋರೆ ನಮ್ಮ ವಿನಯ್ ಅವರು.
ನೆಕ್ಸ್ಟ್ ವಾರ ಒಳ್ಳೆ ಚಾಲೆಂಜಿಂಗ್ ವಿಡಿಯೋ ಬರ್ತದೆ.
ಓಕೆ, ಇವಾಗ ಡಿಪ್ಸ್ ಹೊಡೆಯೋದು ಅಂತ ಹೇಳಿದ್ರೆ, ಬಟ್ ಡಿಪ್ಸ್ ಹೊಡೆಯೋದು ಹೊಡೆದೇ ಬಿಡ್ತೀನಿ. challenge ಯಾವುದಕ್ಕೆ ಕಾರಣಕ್ಕೂ ಕ್ವಿಟ್ ಮಾಡಲ್ಲ.
23 ಗೈಸ್.
ಎಷ್ಟಾಗುತ್ತೋ ಆಗಲಿ, 23 ಅಲ್ಲ 50 ಬೇಕಾದ್ರೂ ಹೊಡಿತೀನಿ ಅನ್ನೋ ಕೆಪಾಸಿಟಿ ಐತೆ. challenge ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ ಗಾಯ್ಸ್, ಮಾಡೇ ಮಾಡ್ತೀನಿ, ನೋಡೋಣ ಯಾವ ಥರ ಅಂತ.
ಸರಿ ಆಯ್ತು, ಸ್ಟಾರ್ಟ್ the video. 23 dips ಹೊಡೆಯೋದಂದ್ರೆ ಅಷ್ಟು ಸುಲಭ ಅಲ್ಲ. ಈಗ ಹೊಡಿಸ್ತೀನಿ ನೋಡ್ರಿ.
ನಂದಾಯ್ತಾ ನಿನ್ನದಾಯ್ತಾ ವಿಡಿಯೋ?
ನೋಡ್ರಿ
23 ಡಿಪ್ಸ್ ಅಂತ ಹೇಳವ್ರೆ, ಬಟ್ 23 ಡಿಪ್ಸು ಎಲ್ಲ ಹೊಡೆಯೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ. ಬಟ್ ಇಲ್ಲೇ ಚೆನ್ನಾಗೈತೆ, ಇಲ್ಲೇ ಹೊಡಿತೀನಿ ಬನ್ನಿ ಗಾಯ್ಸ್, ಬನ್ನಿ ಬನ್ನಿ.
ಇವ್ರ ಹೆಸರು ನೋಡ್ರಿ, ಹಿಂದೆನೇ ಐತೆ, Dhanu HS ಅಂತ.
ಫೋನ ತೆಗೆದು ಕೊಡ್ತಾ ಇದ್ದೀನಿ. ಫೋನು
23 ಡಿಪ್ಸ್ ಹೊಡೆಯೋದು ಅಷ್ಟು ಸುಲಭ ಅಲ್ಲ ಅಂತ ನನಗೂ ಗೊತ್ತು, ಅದಕ್ಕೆ ಅಲ್ವಾ ಈ challenge ಕೊಟ್ಟಿರೋದು.
23 ಗಾಯ್ಸ್, 23 ಹೊಡೆದೇ ಹೊಡಿತೀನಿ.
ಈ challenge ಅಪ್ಸೆಟ್ ಮಾಡಿದ್ದಾರೆ, ಆಗಲ್ಲ ಅಂತ ಗೊತ್ತಿದ್ದಾಗೆ ಕೊಟ್ಟಿರೋದು. ಹಾಂ, ಎಸ್ ಸ್ಟಾರ್ಟ್. ಆಹಾ, ಫುಲ್ ರೆಡಿ ಮಾಡ್ಕೊಂತವ್ರೆ, ಆಗಲ್ಲ.
23 ಅಂತ ಹೇಳೋಣ ಗಾಯ್ಸ್, 23ಕ್ಕಿಂತ ಜಾಸ್ತಿ ಹೊಡೆದೇ ಹೊಡಿತೀನಿ ಡಿಪ್ಸು.
Let's start.
start.
ಹಾಂ, Ready start.
ಗಾಯ್ಸ್.
1, 2, 3, 4, 5, 6, 7, 8, 8, 9, 10, 11, 11ಕ್ಕೆ ಲಾಸ್ಟ್ ಗೈಸ್ ಆಯ್ತಲ್ಲ.
23 ಆಗಲ್ಲ, 20. 23 ಆಗಲ್ಲ ಗಾಯ್ಸ್.
12, 13, 14, 15, 16, 17, 18, ಇನ್ನು 5, 19, 20, ಇನ್ನು 3,
ಅಪ್ಪ.
1, 22, 23 ಗೈಸ್. ಕೊನೆಗೂ ಮಾಡಿಬಿಟ್ರು. ಇನ್ನೊಂದು ತಕ್ಷಣ ಆಗ್ಲಿಲ್ಲ.
24 ಗಾಯ್ಸ್ ಹೊಡೆದಿದ್ದು. 23 ಹೊಡೆದು ಇನ್ನೊಂದು ಜಾಸ್ತಿ.
ಗೈಸ್, ಇದು ನಾನು ಮೆಣಸಿನ್ಕಾಯಿ ತಿಂದಿದ್ಕಿಂತ ಟಫೆಸ್ಟ್ challenge ಇದು.
24.
ಎಂದು ಡಿಪ್ಸ್ ಮಾಡ್ತಿಲ್ಲ.
23 ಹೇಳಿದ, 24 ಹೊಡೆದು ಮನೆ ಕಂಡೆ.
ನೋಡ್ರಿ,
ಹಂಗಿವ್ರು ಇಲ್ಲ ಅಂತಾರೆ. ಬೇಕಾರೆ ಇನ್ನೊಂದ್ಸರಿ ವೀಡಿಯೋ ಮಾಡಿ ನೋಡಕ್ಕೆ ಹೇಳ್ತೀನಿ ಅವ್ರಿಗೇನೆ. 23 ಕಂಪ್ಲೀಟ್ ಆಗಿ 24 ಕೊಡ್ತಿದ್ದೀನಿ.
24 ಕೊಡ್ದವ್ರೆ. ಕೊನೆಗೂ ಈ challenge ವಿಡಿಯೋದಲ್ಲಿ ನಮ್ಮ ಧನು ಅವರು ಗೆದ್ಬಿಟ್ಟವ್ರೆ.
ಅಪ್ಪ.
ಏನು ಮಾಡೋಕ್ಕಲ್ಲ, ನೆಕ್ಸ್ಟ್ challenge ವಿಡಿಯೋದಲ್ಲಿ ನಾನು ಗೆಲ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ.
ಈ ವಿಡಿಯೋ ಏನಾದ್ರು ಇಷ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್.
ಇದೇ ಫಸ್ಟ್ನೇ ವಿಡಿಯೋ ಈ ಥರ challenge ಮಾಡ್ತಾ ಇರೋದು. Thanks for watching guys ನೋಡಿದ್ಕೆ.